ಆದ್ರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕೊನೆಗೂ ಕರ್ನಾಟಕ ರಾಜ್ಯ ಸರ್ಕಾರದಿಂದ ರೈತರಿಗೆ ಭರ್ಜರಿ ಗುಡ್ ನ್ಯೂಸ್ ಬಂದಿರತ್ತೆ. ಖುಷಿ ಪಡುವಂತ ಸುದ್ದಿ ರೈತರು. ಹೌದು ಸ್ನೇಹಿತರೆ, ತುಂಬಾ ಜನ ನಂಬೋದಿಲ್ಲ, ಆದ್ರೆ ನಂಬಲೇಬೇಕು. ಈಗ ನಿಮ್ಗೆ ಗೊತ್ತಿರುವಂತೆ ಬೆಂಗಳೂರಿನಲ್ಲಿ ಹೋರಾಟ ಮಾಡ್ತಿದ್ದಾರೆ. ನಮ್ಮ ಒಂದು ಭಾರತೀಯ ಭಾರತ ರತ್ನ ಸಮಾಜದಿಂದ ಹೋರಾಟ ಕೂಡ ಮಾಡಿ ಈಗ ಮನವಿ ಕೂಡ ಸಲ್ಲಿಸಿದ್ದಾರೆ ರಾಜ್ಯ ಸರ್ಕಾರಕ್ಕೆ. ಈ ಒಂದು ಬೇಡಿಕೆಗಳನ್ನ ಕಡ್ಡಾಯವಾಗಿ ಈಡೇರಿಸಲೇಬೇಕಂತೇಳಿ ರೈತರ ಬೇಡಿಕೆ ಆಗಿರತ್ತೆ. ಈ ಒಂದು ಬೇಡಿಕೆಗಳು ಈಡೇರಿಸಬೇಕಂತೇಳಿ ರಾಜ್ಯ ಸರ್ಕಾರಕ್ಕೆ ಮನವಿ ಪತ್ರನ ಸಲ್ಲಿಸಿಕೊಟ್ಟಿದ್ದಾರೆ. ಈಗ ಈ ಒಂದು ಮನವಿ ಪತ್ರ ಇದೆಯಲ್ಲ, ಸರ್ಕಾರಕ್ಕೆ ತಲುಪಬೇಕು. ಅಂದ್ರೆ ಇವತ್ತು ನಾಳೆ ತಲುಪತ್ತೆ. ತಲುಪದ ತಕ್ಷಣ ಈ ಒಂದು ಸಿ ಎಂ ಸಿದ್ದರಾಮಯ್ಯನವರು ಏನ್ ಡಿಸಿಷನ್ ತಗೋತಾರೆ ಕಾದ್ ನೋಡ್ಬೇಕಾಗತ್ತೆ. ಇಂಥ ಒಂದು ಸಮಯದಲ್ಲಿ ರೈತರಿಗೆ ಒಂದು ಖುಷಿ ವಿಚಾರ ನೋಡಿ, ಸಾಲ ಮನ್ನಾ. ಹೌದು ಸ್ನೇಹಿತರೆ, ಸಾಲ ಮನ್ನಾಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಲೆಟರ್ದಲ್ಲಿ ಬರೆದು ಕೊಟ್ಟಿದ್ದಾರೆ. ಈಗ ಎಷ್ಟು ಸಾಲ ಮನ್ನಾ ಬರೆದು ಕೊಟ್ಟಿದ್ದಾರೆ, ಯಾರ್ದು ಸಾಲ ಮನ್ನಾ ಆಗತ್ತೆ, ಅದ ನಂತರ ಯಾವ ಒಂದು ರೈತರದ್ದು ಸಾಲ ಮನ್ನಾ ಆಗತ್ತೆ, ಅದನ್ನೆಲ್ಲ ಕೊಟ್ಟಿದ್ದಾರೆ. ಇದರ ಜೊತೆಯಲ್ಲೇ ಇನ್ನೂ ಹಲವಾರು ಆ ಒಂದು ಲೆಟರ್ದಲ್ಲಿ ಬರೆದಿದ್ದಾರೆ. ಆ ಒಂದು ಲೆಟರ್ಗೆ ಸಂಬಂಧಪಟ್ಟಂತೆ ಮಾಹಿತಿನ ತಿಳಿಸ್ಕೊಡ್ತಾನೆ. ಏನೆಲ್ಲ ಬೇಡಿಕೆ ಇದಾವೆ ರೈತರದು ಮತ್ತು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಈಡೇರಿಸುತ್ತೆ ಒಂದೊಂದ ತಿಳಿಸ್ಕೊಡ್ತಾನೆ. ಯಾರಾದ್ರೂ ವಿಡಿಯೋ ನೋಡ್ತಾ ಇತ್ತಂದ್ರೆ ರೈತರು ವಿಡಿಯೋ ಕೊನ್ಸನ್ ಕನ್ನಡ ಮತ್ತು ಪ್ರತಿಯೊಬ್ಬರು ಕರ್ನಾಟಕ ರಾಜ್ಯದವರು ವಿಡಿಯೋ ಕೊನ್ಸನ್ ಕನ್ನಡ ಸಂಪೂರ್ಣ ಮಾಹಿತಿ ಪಡ್ಕೋತೀರಾ. ನೋಡಿ, ನಮ್ಮ ಒಂದು ಕರ್ನಾಟಕ ರಾಜ್ಯದಲ್ಲಿ ರೈತ ಇಲ್ಲ ಅಂದ್ರೆ ಮುಗ್ದ ಹೋಯ್ತು, ಭಾರತದಲ್ಲಿ ರೈತ ಇಲ್ಲ ಅಂದ್ರೆ ಮುಗ್ದ ಹೋಯ್ತು, ತಿನ್ನೋದು ಮಣ್ಣಾಗತ್ತ. ಅರ್ಥ ಮಾಡ್ಕೊಳ್ಳಿ. ವಿಡಿಯೋ ಕೊನೆತನಕ ನೋಡಿ. ಇದಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ನೋಡಿ. ರೈತರು ವಿವಿಧ ಬೇಡಿಕೆಗಳನ್ನ ಈಡೇರಿಸುವ ಸಲುವಾಗಿ ಆಗ್ರಹಿಸಿ ರತ್ನ ಭಾರತ ರೈತ ಸಮಾಜದಿಂದ ಎಂ ಪಿ ಎಂ ಸಿ ಸಚಿವರಾಗಿರುವಂಥ ಶಿವಾನಂದ ಪಾಟೀಲ್ ಅವರಿಗೆ ಬುಧವಾರ ದಿನ ಮನವಿ ಕೂಡ ಸಲ್ಲಿಸಿಕೊಟ್ಟಿದ್ದಾರೆ. ಬುಧವಾರ ದಿನ ಸಲ್ಲಿಸಿಕೊಟ್ಟಿದ್ದಾರೆ. ಈಗ ಬರುವಂತ ಬುಧವಾರಕ್ಕೆ ಸಂಬಂಧಪಟ್ಟಂತೆ ಸುಮಾರು ಎಂಟು ದಿನ ಆಗತ್ತೆ. ಆ ಈ ಒಂದು ಇದಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಬೇಡಿಕೆ ಇದಾವೆ ಒಂದೊಂದ ತಿಳಿಸ್ಕೊಡ್ತಾನೆ ನೋಡಿ. ರೈತರ ಆತ್ಮಹತ್ಯೆ ತಡೆಗಟ್ಟುವ ತಜ್ಞ ಕೂಡ ತಂತ್ರಜ್ಞರು ಒಳಗೊಂಡಿರುವ ಸಮಿತಿ ರಚಿಸಬೇಕು. ಸಮಿತಿಯ ಶಿಫಾರಸುಗಳು ಜಾರಿಗೆ ತರಬೇಕು. ಸಣ್ಣ ರೈತರಿಗೆ ಸಾಲ ಮನ್ನಾ ಮಾಡಬೇಕು. ಅರ್ಥ ಆಗ್ತಿದೆ ಅಂತ ಅನ್ಕೋತೀವಿ. ಸಣ್ಣ ರೈತರಿಗೆ ಮತ್ತು ಅತಿ ಸಣ್ಣ ರೈತರು ಕೊಟ್ಟೆಲ್ಲ, ಸಣ್ಣ ರೈತರಿಗೆ ಸಾಲ ಮನ್ನಾ ಮಾಡಬೇಕು. ಅಂದ್ರೆ ಇದರಲ್ಲಿ ಎರಡು ಪ್ರಕಾರ ಬರ್ತಾರೆ. ದೊಡ್ಡ ರೈತರು ಅಂದ್ರೆ ಶ್ರೀಮಂತ ರೈತರು, ಅಂದ್ರೆ ಆ ಹತ್ತು ಎಕರೆ ಜಮೀನಿದ್ದವರು, ಹದಿನೈದು ಎಕರೆ ಜಮೀನಿದ್ದವರು ಅಥವಾ ಇಪ್ಪತ್ತು ಎಕರೆ ಜಮೀನಿದ್ದವರು ಅಥವಾ ಐದು ಎಕರೆಗಿಂತ ಜಾಸ್ತಿ ಇದ್ದವ್ರದ್ದು ಸಾಲ ಮನ್ನಾ ಆಗೋದಿಲ್ಲ ಅನ್ಸತ್ತೆ. ಸಣ್ಣ ರೈತರು ಐದು ಎಕರೆಗಿಂತ ಒಳಗಿದ್ದಂತ ರೈತರಿಗೆ ಸಣ್ಣ ರೈತರ ಅಂತಾರೆ. ಅಂಥವ್ರದ್ದು ಏನಾದ್ರೂ ಸಾಲ ಇತ್ತಂದ್ರೆ ಅವ್ರದ್ದು ಮನ್ನಾ ಮಾಡುವಂತ ಸಾಧ್ಯತೆ ಇದರಲ್ಲಿ ಬರೆದು ಕೊಟ್ಟಿದ್ದಾರೆ. ಅದು ಕೂಡ ಮನ್ನಾ ಮಾಡ್ತಾರೆ. ಇನ್ನೂ ಇದಾವ ರೂಲ್ಸ್ ನೋಡಿ. ಅದ ನಂತರ ಸಾಲ ಮನ್ನಾ ಮಾಡಬೇಕಾಗತ್ತೆ. ರೈತರ ಮಕ್ಕಳ ಉನ್ನತ ಶಿಕ್ಷಣಕ್ಕೆ ಸರ್ಕಾರದಿಂದ ಸಹಾಯಧನ ಅಥವಾ ನೆರವು ಕೊಡಬೇಕಾಗತ್ತೆ. ಬೆಂಗಳೂರು ದಕ್ಷಿಣ ಹಾಗೂ ಉನ್ನತ ವಿಭಾಗದಲ್ಲಿ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತ ಅಧಿಕಾರಿಗಳಿಗೆ ಕೆಲಸದಿಂದ ವಜಾ ಮಾಡಬೇಕು. ರೈತರಿಗೆ ತುಂಬಾ ಅನ್ಯಾಯ ಆಗ್ತಾ ಇದೆ ಈ ಒಂದು ಅಧಿಕಾರಿಗಳಿಂದ. ಈಗ ಯಾರಾದರೂ ರೈತರು ಪಾಪ ಕಷ್ಟ ಅಂತ ಹೋದಾಗ ಸಿಗ್ನೇಚರ್ ಮಾಡ್ಬೇಕಂದ್ರು ಶಂಬರ್ ದೋನ್ಶೆ ರೂಪಾಯಿ ತಗೋದಿಲ್ಲ. ಅದ ನಂತರ ಒಂದು ಸಾವಿರ ಗಟ್ಲೆ ಎರಡು ಸಾವಿರ ಗಟ್ಲೆ ಈ ರೀತಿ ಲಂಚ ತಗೋತಾರೆ. ಏನಾದ್ರೂ ಪೈಪ್ಲೈನ್ ಮಾಡ್ಬೇಕಂದ್ರೆ ಅದಕ್ಕೆ ಸಿಗ್ನೇಚರ್ ಬೇಕಾಗತ್ತೆ. ಐವತ್ತು ಸಾವಿರ ರೂಪಾಯಿ ಅರವತ್ತು ಸಾವಿರ ರೂಪಾಯಿ ಸಿಗ್ನೇಚರ್ ತಗೋತಾರೆ. ಅದು ಏನಾದ್ರೂ ಸಮಸ್ಯೆ ಇದ್ದಾಗ ಹೋದ್ರೆ ರೈತರು ಅಲ್ಲಿ ನಿಮಗೆ ಲಂಚ ಎಲ್ಲ ಕೆಲಸನ ಆಗಲ್ಲ. ಇಂಥ ಒಂದು ಭ್ರಷ್ಟಾಚಾರ ಅಧಿಕಾರಿಗಳಿಂದ ವಜಾಗೊಳಿಸಬೇಕು. ಇದು ಕೂಡ ಬರೆದು ಕೊಟ್ಟಿದ್ದಾರೆ.
ಅದ ನಂತರ ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರದಲ್ಲಿ ಮಾವಿನ ಹಣ್ಣಿನ ಜ್ಯೂಸ್ ತಯಾರಿಕೆ ಘಟಕ ಕೂಡ ಸ್ಥಾಪನೆ ಮಾಡಬೇಕು, ಅಂದ್ರೆ ಕಾರ್ಖಾನೆ ಸ್ಥಾಪನೆ ಮಾಡಬೇಕು. ಅದ ನಂತರ ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ನಿಗದಿಪಡಿಸಬೇಕಾಗತ್ತೆ. ಇದೆಲ್ಲ ಕೊಟ್ಟಿದ್ದಾರೆ. ರೈತರ ಬೆಳೆಗಳಿಗೆ ವೈಜ್ಞಾನಿಕ ಬೆಲೆ ಅಂದ್ರೆ ಈಗ ಅವರೇ ಡಿಸೈಡ್ ಮಾಡ್ತಾರೆ, ರೈತರು ಏನ್ ಹೇಳ್ತಾರಲ್ಲ ಆ ಒಂದು ಡಿಸೈಡ್ ಮೂಲಕವಾಗಿ ಆ ಸರ್ಕಾರಕ್ಕೆ ಮಾರಾಟ ಮಾಡೋದು ಎಲ್ಲ ಕಡೆ ಹೋಗ್ಬೇಕಾಗತ್ತೆ. ಇದು ಕೊಟ್ಟಿದ್ದಾರೆ ಮಾರುಕಟ್ಟೆಯಲ್ಲಿ. ಇದಕ್ಕೆ ಸಂಬಂಧಪಟ್ಟಂತೆ ಈಗ ಮನವಿ ಕೂಡ ಸಲ್ಲಿಸಿದ್ದಾರೆ, ಪ್ರಮಾಣ ಪತ್ರ ಕೂಡ ಸಲ್ಲಿಸಿದ್ದಾರೆ. ಕಾದ್ ನೋಡ್ಬೇಕು ಏನು ಬರತ್ತೆ ಸರ್ಕಾರದಿಂದ. ಇಷ್ಟೆಲ್ಲ ನಿಮ್ಮ ಮುಂದೆ ತಿಳಿಸ್ಕೊಡೋದಕ್ಕೆ ಮುಖ್ಯ ಕಾರಣ ರೈತರು. ಒಂದು ಸ್ನೇಹಿತರೆ, ಪಾಪ ರೈತರ ಕಷ್ಟ ಅಂತ ಯಾರು ಕೇಳೋದೇ ಇಲ್ಲ. ನೀವಂತರೂ ಅವ್ರಿಗೆ ಅಂತರ ಹೇಳೋದಿಲ್ಲ, ಅವ್ರಂತೂ ಕೇಳೋದಿಲ್ಲ. ರಾಜಕಾರಣಿಗಳಿಗೆ ಬರೇ ಹಣ ಲೂಟಿ ಮಾಡೋದು ಅಷ್ಟೇ ಕೆಲಸ ಇರತ್ತೆ, ಅದು ಬಿಟ್ಟು ಬೇರೆ ಇರೋದಿಲ್ಲ. ಆದ ಕಾರಣ ಎಲ್ಲ ಮನವಿ ಕೊಟ್ಟಿದಾರಲ್ಲ, ಈ ಒಂದು ಮನವಿ ಈಗ ರಾಜ್ಯ ಸರ್ಕಾರ ನಿಭಾಯಿಸ್ತಂದ್ರೆ, ಈಗ ಈಡೇರಿಸ್ತಂದ್ರೆ ತುಂಬಾ ಒಳ್ಳೇದು, ರೈತರು ಖುಷಿ ಆಗ್ತಾರೆ, ಕರ್ನಾಟಕ ರಾಜ್ಯ ಕೂಡ ಖುಷಿ ಆಗತ್ತೆ. ಇಲ್ಲ ಅಂದ್ರೆ ರೈತರು ಖುಷಿ ಇರ್ಲಿಲ್ಲ ಅಂದ್ರೆ ಮುಗೀತು, ಕರ್ನಾಟಕ ರಾಜ್ಯ ಕೂಡ ದುಃಖದಲ್ಲಿದ್ದಂತೆ. ಪಾಪ ರೈತರು ತುಂಬಾ ಜನ ಆತ್ಮಹತ್ಯೆ ಮಾಡ್ಕೊಳ್ತಿದ್ದಾರೆ. ಇದು ರೈತರಿಗೆ ಅರ್ ಸಾರಿ ಸರ್ಕಾರಕ್ಕೆ ಅರ್ಥನೇ ಆಗ್ತಾ ಇಲ್ಲ. ಆದ ಕಾರಣ ಏನ ಈ ಒಂದು ಪ್ರಮಾಣ ಪತ್ರದಲ್ಲಿ ಸಲ್ಲಿಸಿದಾರಲ್ಲ, ಪ್ರತಿಯೊಂದು ಕೂಡ ಪಾಯಿಂಟ್ ಪಾಯಿಂಟ್ ಇವರರ್ಥ ಕೊಟ್ಟಿದ್ದೇನೆ. ಸಾಲ ಮನ್ನಾ ಹಿಡಿದು ಕಾರ್ಖಾನೆ ಹಿಡಿದು ಎಲ್ಲ ಪ್ರತಿ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೇನೆ. ಇದರಲ್ಲಿ ಯಾವ್ದಾದ್ರು ಮತ್ತೆ ಏನಾದ್ರೂ ಸೇರ್ಪಡೆ ಮಾಡ್ಬೇಕಾಗಿತ್ತಂದ್ರೆ comment ಮಾಡಿ, ಸರ್ ಇದೊಂದು ಸೇರ್ಪಡೆ ಮಾಡ್ಬೇಕಾಗಿತ್ತು ಅಂತೇಳಿ ಸೇರ್ಪಡೆ ಮಾಡ್ಬೇಕಿತ್ತಂದ್ರೆ comment ಮಾಡಿ. ನೆಕ್ಸ್ಟ್ ಟೈಮ್ ಮತ್ತೆ ಹೋರಾಟ ಮಾಡ್ತಾರಲ್ಲ, ಅವಾಗ ಮತ್ತೆ ನೀವು ಪ್ರಮಾಣ ಪತ್ರ ಸಲ್ಲಿಸಿ ಅದರಲ್ಲಿ ಈ ರೀತಿಯ ಬರಿಬೇಕಾಗತ್ತೆ. ಇದ್ರ ಬಗ್ಗೆ ಅರ್ಥ ಆಗಿದೆ ಅಂತ ಅನ್ಕೋತೀವಿ. ಸಾಲ ಮನ್ನಾ ಹೇಳ್ತಿದ್ದೀನಲ್ಲ ಹೆಡ್ಡಿಂಗು, ಅದಿನ್ನು ಕೆಲವೇ ದಿನ ಲೆಟರ್ ಬರತ್ತೆ. ಲೆಟರ್ ಬತ್ತಂದ್ರೆ ಸಣ್ಣ ರೈತರದು ಆ ಸಾಲ ಮನ್ನಾಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಬರತ್ತೆ, ತಿಳಿಸ್ಕೊಡ್ತಾನೆ. ವಿಡಿಯೋ ಮಾಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಟುಕೊಳ್ಳಿ.